ಪ್ರಿಯ ವೀಕ್ಷಕರೇ, ತಮಗೆಲ್ಲರಿಗೂ Life Excellence Foundation YouTube Kannada ಚಾನಲ್ಗೆ ಆದರದ ಸ್ವಾಗತ. ಇವತ್ತು ನಾನು ತಮಗೆ ಬಹಳ ವಿಶೇಷವಾದಂತಹ ಒಂದು ವಿಷಯ, ಪ್ರಾರಬ್ಧ. ಪ್ರಾರಬ್ಧ ಅಂದ್ರೆ ಏನು, ಈ ಪ್ರಾರಬ್ಧವನ್ನು ಸರಿಪಡಿಸಿಕೊಳ್ಳುವುದು ಹೇಗೆ ಅಂತ ಹೇಳುವ ವಿಚಾರದ ಬಗ್ಗೆ ನಾನು ನಿಮಗೆ ಕೆಲವು ಮಾಹಿತಿಗಳನ್ನು ಕೊಡ್ಲಿಕ್ಕಿದ್ದೇನೆ. ಅದೇ ರೀತಿ ಫೆಬ್ರವರಿ ಇಪ್ಪತ್ತಾರನೇ ತಾರೀಕು ಮಹಾಶಿವರಾತ್ರಿಯ ದಿವಸ ಪ್ರಾರಬ್ಧ ಪರಿವರ್ತನೆ ಎನ್ನುವ ಒಂದು ಆನ್ಲೈನ್ ಶಿಬಿರವನ್ನು ನಾನು ಮಾಡಲಿಕ್ಕಿದ್ದೇನೆ. ಹಾಗೆ ಅದರ ವಿವರವನ್ನು ಈ ಮೂಲಕ ತಮಗೆ ನಾನು ಕೊಡ್ತಾ ಇದ್ದೇನೆ. ನೋಡಿ, ಜೀವನದಲ್ಲಿ ಎಲ್ಲವರು ಪ್ರತಿಯೊಬ್ಬರು ಕೂಡ ಒಂದಲ್ಲ ಒಂದು ವಿಚಾರದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಸಮಯ ಸಂದರ್ಭಗಳಲ್ಲಿ ಕಷ್ಟಗಳನ್ನು ಅನುಭವಿಸುವಂತಹ ಒಂದು ಪರಿಸ್ಥಿತಿ ಬಂದೇ ಬರ್ತದೆ. ಪ್ರತಿಯೊಬ್ಬರು, ಯಾರು ಕಷ್ಟಪಡದವರು ಅಂತ ಯಾರೂ ಇಲ್ಲ. ಎಷ್ಟೇ ಶ್ರೀಮಂತರಾಗಿರ್ಲಿ ಅಥವಾ ಎಷ್ಟೇ ಒಂದು ಹೆಸರುವಾಸಿ ವ್ಯಕ್ತಿಗಳಾಗಿರ್ಲಿ, ಏನೇ ಆಗಿರ್ಲಿ, ಅವರು ಜೀವನದಲ್ಲಿ ಒಂದಲ್ಲ ಒಂದು ರೀತಿಯ ಕಷ್ಟಗಳನ್ನು ಪಟ್ಟೇ ಪಡ್ತಾರೆ. ಯಾರೂ ಕೂಡ ಎಲ್ಲವೂ ಸುಲಭವಾಗಿ ನಡೆಯುವಂಥದ್ದು, ಎಲ್ಲವೂ ಅವರ ಅನುಕೂಲಕ್ಕೆ ಬೇಕಾದಂತೆ ನಡೆಯುವುದು ನಡೆಯುವಂಥದ್ದು ಬಹಳ ವಿರಳ ಹಾಗೂ ಸಾಧ್ಯವೇ ಇಲ್ಲ. ನಾವು ಪುರಾಣಗಳಲ್ಲಿ ರಾಮ ಅಥವಾ ಶ್ರೀಕೃಷ್ಣ ಇವರ ಜೀವನ ಚರಿತ್ರೆಯನ್ನು ನೋಡಿದಾಗ, ಗಾಂಧೀಜಿ ಇಂತಹದವರ ಜೀವನ ಚರಿತ್ರೆಯನ್ನು ನೋಡಿದಾಗ ನಮಗೆ ಗೊತ್ತಾಗ್ತದೆ ಅವರು ಯಾವ ರೀತಿಯ ಕಷ್ಟಗಳನ್ನು ಪಟ್ಟಿದ್ದಾರೆ ಅಂತ ಹೇಳೋದು. ಈ ಕಷ್ಟಗಳು ಯಾಕೆ ಬರ್ತವೆ, ಯಾವ ಸಂದರ್ಭದಲ್ಲಿ ಬರ್ತವೆ ಅಂತ ತಿಳಿಸುವಂತಹ ವಿಜ್ಞಾನವೇ ಜ್ಯೋತಿಷ್ಯ ವಿಜ್ಞಾನ. ಯಾಕೆ ಅಂತ ಹೇಳಿದ್ರೆ, ಇದು ನಮಗೆ ಕಲಿಯುವ, ನಾವು ಮಾಡಿರುವಂತಹ ತಪ್ಪುಗಳನ್ನು ತಿದ್ದಿಕೊಂಡು ಅದರಿಂದ ಕಲಿಯುವಂತಹ ಒಂದು ವಿಶೇಷ ಸಂದರ್ಭ ಅಂತೇಳಿ ನಾವು ಹೇಳ್ಬೋದು. ಈಗ ಏಳುವರೆ ಶನಿಯ ಸಂದರ್ಭ ಇರ್ಬೋದು, ಅಥವಾ ಶನಿ ದೆಸೆಯ ಸಂದರ್ಭ ಇರ್ಬೋದು, ಅಥವಾ ರಾಹು ದೆಸೆಯ ಸಂದರ್ಭ ಇರ್ಬೋದು, ಅಥವಾ ಕೇತು ದೆಸೆಯ ಸಂದರ್ಭಗಳಿರ್ಬೋದು. ಈ ದಶೆಗಳಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಇದನ್ನು ಪ್ರಾರಬ್ಧದ ದಶೆಗಳು ಅಂತ ಹೇಳ್ತಾರೆ. ಪ್ರಾರಬ್ಧದ ದಶೆಗಳು ಅಂತ ಹೇಳಿದ್ರೆ, ನಾವು ಯಾವುದೋ ಜನ್ಮದಲ್ಲಿ ಅಥವಾ ಈ ಹಿಂದೆ ಇದೇ ಜನ್ಮದಲ್ಲಿ ಯಾವುದೋ ರೀತಿಯಲ್ಲಿ ಮಾಡಿರುವಂತಹ ತಪ್ಪುಗಳು ಅಥವಾ ಯಾವುದೋ ರೀತಿಯಲ್ಲಿ ಮಾಡಿರುವಂತಹ ದುಡುಕು ನಿರ್ಧಾರಗಳು, ಇದರಿಂದ ಏನಾಗ್ತದೆ, ನಮ್ಮ ಜೀವನದಲ್ಲಿ ಬೇರೆ ಬೇರೆ ಸಂದರ್ಭಗಳಲ್ಲಿ ಕಷ್ಟಗಳು, ನಷ್ಟಗಳು, ಮಾನಹಾನಿಗಳು ಅಥವಾ ಬೇರೆ ಬೇರೆ ರೀತಿಯ ತೊಂದರೆಗಳು, ಅಂದರೆ ವಿವಾಹ ಆಗದೇ ಇರುವಂಥದ್ದು, ಹಣಕಾಸಿನ ಸಮಸ್ಯೆಗಳು ಅಥವಾ ಆಕ್ಸಿಡೆಂಟ್ಗಳು, ಅಂದರೆ ನಾವು ಅಂಗಾಂಗಗಳನ್ನು ಅಂಗಾಂಗಗಳನ್ನು ಕಳೆದುಕೊಳ್ಳುವಂಥದ್ದು ಅಥವಾ ಬೇರೆ ವ್ಯಕ್ತಿಗಳನ್ನು ಕಳೆದುಕೊಳ್ಳುವಂಥದ್ದು, ಜೀವನದಲ್ಲಿ ಡೈವೋರ್ಸ್ ಆಗುವಂಥದ್ದು, ಇದಕ್ಕೆಲ್ಲ ಬಹಳ ವಿಶೇಷವಾದ ಕಾರಣಗಳಿರ್ತದೆ. ಪ್ರತಿಯೊಬ್ಬರ ಜೀವನದಲ್ಲೂ ಬೇರೆ ಬೇರೆ ಸಂದರ್ಭಗಳಲ್ಲಿ ಬೇರೆ ಬೇರೆ ವಿಷಯಗಳು ಗೋಚರವಾಗ್ತದೆ.
ಹಾಗಾಗಿ ಇದು ಯಾವುದರಿಂದ ಬರ್ತದೆ ಅಂತ ಹೇಳುವ ವಿಚಾರಗಳು ಜನರಿಗೆ ಗೊತ್ತಿರುವುದಿಲ್ಲ ಅಥವಾ ಅದರ ಬಗ್ಗೆ ತಿಳುವಳಿಕೆ ಇರುವುದಿಲ್ಲ. ಏನ್ ಮಾಡ್ತಾರೆ ಜನಗಳು, ಹೋಗಿ ಜ್ಯೋತಿಷ್ಯರ ಹತ್ರ ಪರಿಶೀಲಿಸಿಕೊಂಡು ಯಾವ್ದ್ಯಾವ್ದೋ ಪರಿಹಾರಗಳನ್ನು ಮಾಡಿಸಿಕೊಳ್ತಾರೆ. ಆದ್ರೆ ಅದಕ್ಕೆ ಸರಿಯಾದಂತಹ ರಿಸಲ್ಟ್ಗಳು ಬರುವುದಿಲ್ಲ. ಯಾಕೆ ಅಂತ ಹೇಳಿದ್ರೆ, ನಾವು ಮಾಡಿದಂಥ ಕರ್ಮಗಳಿಗೆ ಪರಿಹಾರವನ್ನು ನಾವೇ ಮಾಡಬೇಕು, ನಾವೇ ಅದಕ್ಕೆ ಪರಿಹಾರಗಳನ್ನು ಕಂಡುಕೊಳ್ಳಬೇಕು, ನಾವು ತಪ್ಪುಗಳನ್ನು ಅರ್ಥ ಮಾಡಿಕೊಳ್ಳಬೇಕು. ಆ ತಪ್ಪುಗಳನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ಸರಿಯಾದಂತಹ ಒಂದು ಪ್ರಾರಬ್ಧವ ನಿವೃತ್ತಿ ಅಥವಾ ಪ್ರಾರಬ್ಧವನ್ನು ನಾವು ಸರಿಪಡಿಸಿಕೊಳ್ಳುವಂತಹ ಕೆಲಸವನ್ನು ಮಾಡಬೇಕಾಗ್ತದೆ. ಇಲ್ಲ ಅಂತ ಹೇಳಿದ್ರೆ ಜೀವನದಲ್ಲಿ ಮುಂದಕ್ಕೆ ಬಹಳ ಕಷ್ಟಗಳನ್ನು, ಮನೋವ್ಯತೆಯನ್ನು ಪಡಬೇಕಾಗ್ತದೆ. ಹಾಗಾಗಿ ಈ ಪ್ರಾರಬ್ಧ ಪರಿವರ್ತನೆ ಅಥವಾ ಈ ಜ್ಯೋತಿಷ್ ಶಾಸ್ತ್ರ ಅಂತ ಹೇಳುವುದು ಇದು ಜನರ ಎಕ್ಸ್ಪೆಕ್ಟೇಷನ್ ಅಥವಾ ಜನರು ಏನು ಇದರಿಂದ ಒಂದು ಅಪೇಕ್ಷೆ ಪಡ್ತಾರೆ ಅಂತ ಹೇಳಿದ್ರೆ, ಕ್ಷಣ ಮಾತ್ರದಲ್ಲಿ ಎಲ್ಲವೂ ನಿವೃತ್ತಿ ಆಗ್ಬೇಕು, ಕ್ಷಣ ಮಾತ್ರದಲ್ಲಿ ಎಲ್ಲವೂ ಗೊತ್ತಾಗ್ಬೇಕು, ಅಥವಾ ಕ್ಷಣ ಮಾತ್ರದಲ್ಲಿ ನಮಗೆ ಪರಿಹಾರ ಸಿಗ್ಬೇಕು, ನಾವು ಅತ್ಯಂತ ಜಾಸ್ತಿ ಹಣ ಗಳಿಸ್ಬೇಕು ಅಥವಾ ಸಕ್ಸಸ್ ಆಗ್ಬೇಕು ಅಂತ ಹೇಳುವುದನ್ನು ಜನರು ಅಪೇಕ್ಷೆ ಪಡ್ತಾರೆ. ಆದ್ರೆ ಜ್ಯೋತಿಷ್ಯ ವಿಜ್ಞಾನ ಅಂತ ಹೇಳುವುದು ಬಹಳ ಒಂದು ಪೂರ್ವ ನಿರ್ಧಾರಿತವಾದಂತಹ ಘಟನೆಗಳ ಒಂದು ಸರಣಿ. ಇದು ಹೇಗೆ ಬರ್ತದೆ, ಯಾವ ಸಂದರ್ಭದಲ್ಲಿ ಏನು ಘಟನೆಗಳು ಬರ್ತದೆ ಅಂತ ಹೇಳುವಂತ ತಿಳಿಸುವಂತಹ ವಿಜ್ಞಾನ. ಇವತ್ತು ದೊಡ್ಡ ದೊಡ್ಡ ಫೈನಾನ್ಸ್ ಕಂಪನಿಗಳಿರ್ಬೋದು, ಅಥವಾ ಮೆಡಿಕಲ್ ಸೈನ್ಸ್ ಇರ್ಬೋದು, ಅಥವಾ ಖಗೋಳ ವಿಜ್ಞಾನ ಇರ್ಬೋದು, ಇದರಲ್ಲಿ ಕೆಲಸ ಮಾಡುವವರೆಲ್ಲರೂ ಕೂಡ ಜ್ಯೋತಿಷ್ಯ ವಿಜ್ಞಾನದ ಒಂದು ಸಹಾಯವನ್ನು ತೆಗೆದುಕೊಂಡೇ ತೆಗೆದುಕೊಳ್ತಾರೆ, ಯಾವುದಾದರೂ ಒಂದು ರೀತಿಯಲ್ಲಿ ತೆಗೆದುಕೊಂಡೇ ಇರ್ತಾರೆ. ಆದ ಕಾರಣ ಜ್ಯೋತಿಷ್ಯ ವಿಜ್ಞಾನ ಅಂತ ಹೇಳುವುದು ಎಲ್ಲ ಪ್ರಶ್ನೆಗಳಿಗೂ ಒಂದು ಉತ್ತರ. ಇದನ್ನು ಸರಿಯಾಗಿ ನಾವು ತಿಳಿದುಕೊಂಡಾಗ ಮಾತ್ರ ಇದು ನಮಗೆ ಗೊತ್ತಾಗ್ತದೆ ಏನು ಇದರ ಸತ್ಯಾಸತ್ಯತೆಗಳು ಅಂತ ಹೇಳಿದ್ರೆ. ಅಂದ್ರೆ ನಮ್ಮ ಋಷಿ ಮುನಿಗಳು ಯಾವ ರೀತಿಯ ಒಂದು ರಿಸರ್ಚ್ ಅನ್ನು ಮಾಡಿದ್ದಾರೆ, ಯಾವ ರೀತಿಯ ವಿಜ್ಞಾನವನ್ನು ನಮಗೆ ಕೊಟ್ಟಿದ್ದಾರೆ ಅಂತ ಹೇಳುವ ವಿಚಾರ ನಮಗೆ ಅರ್ಥವಾಗ್ತದೆ. ಆದ ಕಾರಣ ಯಾರೆಲ್ಲ ಜೀವನದಲ್ಲಿ ಬೇರೆ ಬೇರೆ ರೀತಿಯ ಕಷ್ಟಗಳನ್ನು ಕಷ್ಟಪಡ್ತಾ ಇದ್ದೀರಾ, ನಿಮಗೆ ಒಂದು ಉತ್ತರ ಸಿಗುತ್ತಾ ಇಲ್ವಾ, ಇದಕ್ಕೆಲ್ಲ ಮುಖ್ಯವಾದಂತಹ ವಿಚಾರ ಅಂತ ಹೇಳಿದ್ರೆ ಪ್ರಾರಬ್ಧ. ಪ್ರಾರಬ್ಧ ಅಂತ ಹೇಳಿದ್ರೆ ಇದು ಬೇರೆ ಬೇರೆ ದೋಷಗಳಿರ್ಬೋದು, ಪಿತೃದೋಷ ಇರ್ಬೋದು, ನಾಗದೋಷ ಇರ್ಬೋದು, ಅಥವಾ ಯಾವುದೇ ದೋಷಗಳಿರ್ಬೋದು, ಅಥವಾ ಯಾವುದೇ ಶಾಪಗಳಿರ್ಬೋದು, ವಾಕ್ ವಾಕ್ ದೋಷ ವಾಕ್ ದೋಷ ಇರ್ಬೋದು, ಅಥವಾ ಯಾವುದೇ ರೀತಿಯ ಸಮಸ್ಯೆಗಳು ನೀವು ಜೀವನದಲ್ಲಿ ನಿಮ್ಮ ಜೀವನದಲ್ಲಿ ಇತ್ತು ಅಥವಾ ನೀವು ಈಗ ಅನುಭವಿಸ್ತಾ ಇದ್ದೀರಿ ಅಂತ ಹೇಳಿದ್ರೆ ಅದಕ್ಕೆ ಒಂದು ಅತ್ಯಂತ ಒಂದು ಉತ್ತಮ ಉತ್ತರ ಅಂತ ಹೇಳಿದ್ರೆ ಅದು ನಿಮ್ಮ ಪ್ರಾರಬ್ಧ. ಇದನ್ನು ನೀವು ಹಲವಾರು ಬಾರಿ ಕೇಳಿರ್ಬೋದು. ಹಾಗಾದ್ರೆ ಈ ಪ್ರಾರಬ್ಧವನ್ನು ನೀವಾಗಿ ಸರಿಪಡಿಸಿಕೊಳ್ಳುವಂತಹ ವಿಧಾನ ಯಾವುದು, ಯಾವಾಗ ಮಾಡ್ಬೇಕಿದನ್ನು ನೋಡಿ. ನಾನು ಮೊದಲೇ ಹೇಳಿದ ಹಾಗೆ ಮೊದಲಿನ ವಿಡಿಯೋದಲ್ಲಿ ನಾನು ಶಿವನ ವಾಸದ ಬಗ್ಗೆ ನಾನು ತಿಳಿಸಿರ್ತೇನೆ. ಶಿವ ಅಂತ ಹೇಳಿದ್ರೆ ಪಾಪನಾಶಕ, ಪಾಪವನ್ನು ನಾಶ ಮಾಡುವಂತಹ ಶಕ್ತಿಯುಳ್ಳಂತಹ ದೇವತೆ ಅಂತ ಹೇಳಿದ್ರೆ ಶಿವ. ಆದ ಕಾರಣ ಶಿವರಾತ್ರಿಯಂದು ನಾವು ಪ್ರಾರಬ್ಧ ಪರಿವರ್ತನೆ ಅಂತ ಹೇಳುವ ಒಂದು ಶಿಬಿರವನ್ನು ನಾನು ಏರ್ಪಡಿಸಲಿಕ್ಕಿದ್ದೇನೆ. ಇದು ಆನ್ಲೈನ್ ಇರ್ತದೆ ಹಾಗೂ ಕಂಪ್ಲೀಟ್ ಪೂರ್ಣವಾಗಿ ಉಚಿತವಾಗಿರ್ತದೆ. ಆದ ಕಾರಣ ಈ ಪ್ರಾರಬ್ಧ ಪರಿವರ್ತನಾ ಶಿಬಿರದಲ್ಲಿ ಭಾಗವಹಿಸಲಿಕ್ಕೆ ಇಚ್ಛೆ ಪಡುವವರು, ಈ ಪ್ರಾರಬ್ಧ ಪರಿವರ್ತನಾ ತಂತ್ರವನ್ನು ಮಾಡಿಕೊಳ್ಳಲಿಕ್ಕೆ ಇಷ್ಟಪಡುವವರು, ಪ್ರಾರಬ್ಧ ಪರಿವರ್ತನೆ ಜೀವನದಲ್ಲಿ ಮಾಡಿಕೊಂಡು ಅದರಿಂದ ಆಗತಕ್ಕಂತಹ ಒಂದು ಮನಸ್ಸಮಾಧಾನ ಹಾಗೂ ನಿಮ್ಮ ಎಲ್ಲ ದೋಷಗಳಿಗೂ ಸಂಪೂರ್ಣ ಪರಿ ಪರಿಹಾರವನ್ನು ಕಂಡುಕೊಳ್ಳುವಂತಹ ಒಂದು ವಿಧಾನ ಅಂತ ಹೇಳಿದ್ರೆ ಪ್ರಾರಬ್ಧ ಪರಿವರ್ತನೆ. ಈ ಪ್ರಾರಬ್ಧ ಪರಿವರ್ತನಾ ಶಿಬಿರದಲ್ಲಿ ಭಾಗವಹಿಸಲಿಕ್ಕೆ ಇಚ್ಛೆ ಪಡುವವರು ನನ್ನ ಮೊಬೈಲ್ ನಂಬರಿಗೆ, ನಾನು ಇಲ್ಲಿ ಕೆಳಗೆ ಕೊಟ್ಟಿರುವಂತಹ ಮೊಬೈಲ್ ನಂಬರಿಗೆ ನಿಮ್ಮ ಹೆಸರನ್ನು ಕಳಿಸಿ ದಾಖಲಿಸಿಕೊಳ್ಳಬೇಕಾಗಿ ನಾನು ನಿಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಹಾಗೂ ಈ ಒಂದು ಸಂದರ್ಭದ ಒಂದು ಪೂರ್ಣ ಪರಿಣಾಮವನ್ನು ಅಥವಾ ಲಾಭವನ್ನು ಪಡೆದುಕೊಂಡು ತಮ್ಮ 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 ಜೀವನದಲ್ಲಿ ಏನೇನು ಕಷ್ಟಗಳಿದೆಯಾ ಅದನ್ನು ನೀವು ನೀವಾಗಿ ಬಗೆಹರಿಸಿಕೊಳ್ಳುವಂತಹ ಸುಲಭ ವಿಧಾನ, ಉಚಿತವಾದಂತಹ ವಿಧಾನವನ್ನು ನಾನು ನಿಮಗೆ ಆ ದಿನದಂದು ಉಪದೇಶ ಮಾಡಲಿಕ್ಕಿದ್ದೇನೆ. ಆದ ಕಾರಣ ಇಪ್ಪತ್ತಾರನೇ ತಾರೀಕು ಮಹಾಶಿವರಾತ್ರಿಯಂದು ಫೆಬ್ರವರಿ ಇಪ್ಪತ್ತಾರನೇ ತಾರೀಕು ಸಾಯಂಕಾಲ ಒಂದು ಶಿಬಿರ ನಾನು ಉಚಿತವಾಗಿ ನಡೆಸಿಕೊಡುವನಿದ್ದೇನೆ. ಇದರಲ್ಲಿ ಭಾಗವಹಿಸಲಿಕ್ಕೆ ಇಚ್ಛೆ ಪಡುವವರು ಮೊದಲಾಗಿ ಹೆಸರನ್ನು ದಾಖಲಿಸಿಕೊಳ್ಳಬೇಕು. ಹಾಗೂ ಯಾಕೆ ಅಂತ ಹೇಳಿದ್ರೆ ಇದರಲ್ಲಿ ನಾವು ಕೆಲವು ನಿಮಗೆ ವಸ್ತುಗಳು ಬೇಕಾಗ್ತದೆ, ಅದನ್ನು ನೀವು ತಗೊಂಡು ಬಂದು ರೆಡಿಯಾಗಿರ್ಬೇಕು. ಹಾಗೂ ನಾನು ಪ್ರಾರಬ್ಧದ ಬಗ್ಗೆ ಕೆಲವು ಮಾತುಗಳನ್ನಾಡಿ ನಿಮಗೆ ಒಂದು ಉಪದೇಶವನ್ನು ಮಾಡಲಿಕ್ಕಿದ್ದೇನೆ. ಆ ಉಪದೇಶವನ್ನು ನಿತ್ಯ ಜೀವನದಲ್ಲಿ ನೀವು ಅಳೆದು ಅಳವಡಿಸಿಕೊಂಡು ಮಾಡ್ತಾ ಹೋದಲ್ಲಿ ನಿಮ್ಮ ಕಷ್ಟಗಳೇನಿದೆ, ನಿಮ್ಮ ನೀವು ಹಿಂದೆ ಮಾಡಿರತಕ್ಕಂತಹ ದೋಷಗಳೇನಿದೆ ಅದರ ಎಲ್ಲ ನಿವೃತ್ತಿಯನ್ನು ಕಂಡುಕೊಳ್ಳಬಹುದು. ಹಾಗೆ ಇದರ ಎಲ್ಲರೂ ಕೂಡ, ಹೆಂಗಸರು ಕೂಡ ಮಾಡಬಹುದು, ಗಂಡಸರು ಕೂಡ ಮಾಡಬಹುದು. ಆದ ಕಾರಣ ಇದರಲ್ಲಿ ದಯವಿಟ್ಟು ಭಾಗವಹಿಸಿ ಇದರ ಪೂರ್ಣ ಪ್ರಯೋಜನವನ್ನು ತಾವೆಲ್ಲರೂ ಪಡೆದುಕೊಳ್ಳಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿ.